ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಮ್ಮ ಟ್ರೆಂಡ್ ಬಜ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ. ಈ ದೃಶ್ಯಗಳನ್ನೊಮ್ಮೆ ನೋಡಿ. ಈ ದೃಶ್ಯಗಳನ್ನು ನೋಡಿದರೆ ನಿಮಗೆ ಯಾವುದೋ Hollywood ಸಿನಿಮಾದ ದೃಶ್ಯ ಅಂತಾನೆ ಅನಿಸ್ತಿರ್ಬೋದು. ಆದರೆ ಇದು Hollywood ನ ಸಿನಿಮಾದ ದೃಶ್ಯವಲ್ಲ, ಬದಲಿಗೆ ಈಗ Hollywood ನಲ್ಲೇ ವಾಸ್ತವವಾಗಿರುವಂತಹ ದೃಶ್ಯ ಆಗಿದೆ. Hollywood ನಗರಿ ಅಂತಾನೆ ಖ್ಯಾತಿ ಪಡೆದಿರುವ ಅಮೆರಿಕಾದ Hollywood ನಗರದಲ್ಲಿ ಭೀಕರ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಅಮೆರಿಕಾದ los Angeles ಅಂತೂ ಸುಟ್ಟು ಭಸ್ಮವಾಗಿದೆ. ಬೆಂಕಿಯ ಕೆನ್ನಾಲಿಗೆಗೆ ಈ Hollywood ನಗರ ಸೇರಿದಂತೆ los Angeles ಸಂಪೂರ್ಣವಾಗಿ ಹೊತ್ತಿ ಉರಿದಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕಾಡ್ಗಿಚ್ಚನ್ನು ಆರಿಸೋದಕ್ಕೆ ಅಮೆರಿಕದಿಂದ ಇಲ್ಲಿಯವರೆಗೆ ಸಾಧ್ಯವೇ ಆಗಿಲ್ಲ. 2000ಕ್ಕೂ ಹೆಚ್ಚು ಮನೆಗಳು ಈ ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಭಸ್ಮವಾಗಿದೆ. 6ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. America ಶತಪ್ರಯತ್ನ ಮಾಡ್ತಾ ಇದೆ, ಆದರೆ ಗಾಳಿಯ ಕಾರಣದಿಂದಾಗಿ ಬೆಂಕಿಯನ್ನು ನಂದಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಅಮೆರಿಕದ ಸ್ವರ್ಗ ಅಂತಾನೆ ಕರೆಸಿಕೊಳ್ತಾ ಇದ್ದ ಈ ನಗರ ಈಗ ಸಂಪೂರ್ಣವಾಗಿ ನರಕವಾಗಿ ಬದಲಾಗಿದೆ. ಇಲ್ಲಿಂದ ಬರ್ತಾ ಇರುವ ಒಂದೊಂದು ದೃಶ್ಯಗಳು ಕೂಡ ಎದೆ ನಡುಗಿಸುವ ರೀತಿಯಲ್ಲಿದೆ. ಸಂಪೂರ್ಣವಾಗಿ ಬೆಂಕಿ ಆವರಿಸಿಕೊಂಡಿದೆ. ಜನ ಮನೆಗಳನ್ನು ಕಳೆದುಕೊಂಡಿದ್ದಾರೆ. Hollywood ನಗರದಲ್ಲಂತೂ ಸಂಪೂರ್ಣವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಬೇರೆ ಕಡೆ ಅಲ್ಲಿನ ಜನರನ್ನು ಶಿಫ್ಟ್ ಮಾಡುವ ಕೆಲಸ ನಡೀತಾ ಇದೆ. Hollywood ನ ಈಗಿನ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಚಾರ ಇಷ್ಟವಾದರೆ ನಮ್ಮ ಟ್ರೆಂಡ್ ಬಜ್ ಯೂಟ್ಯೂಬ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ತೆ.